ಎಲ್ಲರೂ ಹಾಗೆ ಇರಲ್ವಲ್ಲ, ಅದು ಗೊತ್ತಿಲ್ಲ. ನನ್ನ ಮಗಳನ್ನು ತುಂಬ ಕಷ್ಟಪಟ್ಟಿದ್ದಾಳೆ, ಇನ್ನೇನು ಕಷ್ಟ ಬೇಡ. ಅವಳ ಮನಸ್ಸು ಸ್ವಲ್ಪ ನೋವಾದರೂ ನನಗೆ ಸಹಿಸೋದಕ್ಕಾಗೋದಿಲ್ಲ. ಯಾರೇ ಆಗಿರಲಿ ನನ್ನಿಂದ ಸಹಿಸೋದಕ್ಕೆ ಆಗಲ್ಲ. ಅಲ್ಲಿ ಯಾರು ಇದ್ದಾರೆ ಅಂತಾನೂ ನೋಡದೆ ಶಿಕ್ಷೆ ಕೊಟ್ಬಿಡ್ತೀನಿ. ಅದಕ್ಕೆ ಇದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಡ್ಯಾಡಿ ಗಂಭೀರವಾಗಿ ದೃಢವಾಗಿ ಹೇಳಿದರು. ಕೆಲವು ಕ್ಷಣ ಮೌನವಾಗಿದ್ದ ಚಂದನ, ಹಾಗೆ ಯಾಕೆ ಅನ್ಕೋತೀರಿ, ನಿಮಗೋಸ್ಕರ ಬರೋರು ಇರ್ತಾರಲ್ಲ ಅಂತ ಕೇಳಿದ್ಲು. ನಿಜ ಹೇಳಬೇಕಂದ್ರೆ ನನಗೆ ನಿಜಕ್ಕೂ ಇಷ್ಟ ಇಲ್ಲ, ನನ್ನ ಮಗಳಿಗೋಸ್ಕರ ಒಪ್ಕೊಂಡಿದ್ದೀನಿ. ನಾಳೆ ನಮ್ಮ ಫ್ಯಾಮಿಲಿಗೆ ಬರೋರು ನನ್ನಿಂದ ಖಂಡಿತ ಖುಷಿಯಾಗಿರಲ್ಲ ಅಂತ ಅವ್ರು ಯಾವುದೇ ಭಾವನೆ ಇಲ್ಲದೆ ಹೇಳಿದರು. ಅಲ್ಲಿ ಅಳುತ್ತಾ ಕೂತಿದ್ದೆ ನಾನು. ಇನ್ನು ನಾನು ಹೋಗ್ತೀನಿ ಅಂತ ಆಕೆ ಎದ್ರು. ಬರ್ತಾ ಇರು ಅಂತ ಡ್ಯಾಡಿ ಎದ್ರು. ತಲೆ ಆಡಿಸಿ ಚಿಕ್ಕದಾಗಿ ನಗುತ್ತಾ, ಒಂದು ವಿಷಯ ಹೇಳ್ತೀನಿ, ಏನು ಅಂದ್ಕೊಳ್ಬೇಡಿ. ನಿಮ್ಮಂಥ ಮಗಳಿರೋದು ನಿಮ್ಮ ಅದೃಷ್ಟ, ಆದರೆ ನಿಮ್ಮಂಥ ತಂದೆ ಇರೋದು ಆ ಹುಡುಗಿ ಯಾವ ಜನ್ಮದಲ್ಲೋ ಮಾಡಿಕೊಂಡ ಪುಣ್ಯ ಅಂತ ಹೇಳಿ ಅಲ್ಲಿಂದ ಹೊರಗೆ ಹೋದರು. ಡ್ಯಾಡಿ ಬಹಳ ಹೊತ್ತು ಮೌನವಾಗಿ ಅಲ್ಲೇ ಕೂತಿದ್ರು. ಆಮೇಲೆ ಎದ್ದು ಹೊರಗೋದ್ರು. ಕಣ್ಣು ಒರೆಸ್ಕೊಂಡು ಕಾಲ್ ಕಟ್ ಮಾಡಿ ಫೋನನ್ನು ಅಗಸ್ತ್ಯ ಕೊಟ್ಟೆ. ಅವಿ ಅಜ್ಜಿ ರೂಮ್ಗೆ ಹೋಗಿದ್ಲು. ನನಗೆ ಅಳು ಬರ್ತಾ ಇರೋದ್ರಿಂದ ಅಲ್ಲಿ ಇರೋಕ್ಕಾಗದೆ ನಾನು ನನ್ನ ರೂಮಿಗೆ ಬಂದುಬಿಟ್ಟೆ. ಅಗಸ್ತ್ಯ ಒಳಗಡೆ ಬಂದ ಕೂಡಲೇ ಮತ್ತೊಮ್ಮೆ ಕಣ್ಣು ಒರೆಸ್ಕೊಂಡು ಬೆಡ್ಶೀಟ್ ಸರಿ ಮಾಡೋ ಹಾಗೆ ನಿಂತುಬಿಟ್ಟೆ. ನನ್ನ ಅಳು ನೋಡಿದರೆ ಅವನು ಕೊಂದುಬಿಡ್ತಾನೆ. ನನ್ನ ಕೈ ಹಿಡಿದು ತನ್ನ ಕಡೆ ಎಳೆದುಕೊಂಡ. ಏನಾಯಿತು ಅಂತ ಕೇಳ್ತಾ ಚಿಕ್ಕದಾಗಿ ನಗ್ತ. ನನ್ನ ಕಣ್ಣಂಚಲಿದ್ದ ನೀರನ್ನು ಒರೆಸಿ ನನಗಿದು ಇಷ್ಟ ಆಗಲ್ಲ ಅಂತ ತನ್ನ ತೋರು ಬೆರಳಿಗಿದ್ದ ಒದ್ದೆಯನ್ನು ತೋರಿಸ್ದ. ನಾನು ಕಾಲುಗಳನ್ನ ಮೇಲೆ ಕೆತ್ತಿ ಅವನ್ನ ಗಟ್ಟಿಯಾಗಿ ಅಪ್ಕೊಂಡೆ. ಅವನ ಕೈ ನನ್ನ ಸೊಂಟ ಸುತ್ತ ಬಿದ್ದಿತ್ತು. ಡ್ಯಾಡಿಗೆ ತುಂಬ ಕಷ್ಟ ಕೊಟ್ಟಿದ್ದೀನಲ್ಲ, ನನ್ನ ಮೊಂಡುತನದಿಂದ ಮದುವೆ ಮಾಡ್ಸೋಕೆ ನೋಡಿ ಬರೋರಿಗೆ ಕಷ್ಟ ಆಗುತ್ತೋ ಇಲ್ಲವೋ ಅಂತ ಯೋಚಿಸಲಿಲ್ಲ ಅಂತ ನಾನು ಅಳುತ್ತಾ ಹೇಳಿದರೆ ನನ್ನ ತಲೆ ಹಿಡಿದು ಹಿಂದಕ್ಕೆ ಎಳೆದ. ಇನ್ನೊಮ್ಮೆ ಅತ್ರೆ ಸಾಯಿಸ್ಬಿಡ್ತೀನಿ ಅಂತ ಕೋಪದಿಂದ ದವಡೆ ಬಿಗಿದು ಹೇಳಿದ. ನನ್ನ ಮುಖವನ್ನು ಅವನ ಶರ್ಟ್ಗೆ ಉಜ್ಜಿ ನನಗೆ ಅಳು ಬರ್ತಿದೆ ಅಂದೆ. ಅವನು ನನ್ನ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿ ನನ್ನ ಕುತ್ತಿಗೆ ಮೇಲೆ ಕಚ್ಚಿದ. ಆ ನೋವಿಗೆ ಕಣ್ಣುಗಳ ನೀರು ಬಂತು. ಅವನ ಶರ್ಟ್ ಕಾಲರ್ ನನ್ನ ಕೈಗಳಲ್ಲಿ ಬಿಗಿಯಾಗಿತ್ತು. ಅವನಿಂದ ದೂರ ಹೋಗಲಿಲ್ಲ ನಾನು. ಅಲ್ಲೇ ಅವನು ಒದ್ದೆ ಮುತ್ತು ಕೊಟ್ಟ. ನಾನು ಚಿಕ್ಕದಾಗಿ ಸಣ್ಣಾಗಿ ಅಳಲು ಶುರು ಮಾಡಿದೆ. ಸ್ವಲ್ಪ ಹೊತ್ತಿನಲ್ಲೇ ಅವನ ಜೊತೆ ಬಾತ್ ಟಬ್ನಲ್ಲಿ ಸೇರಿಬಿಟ್ಟೆ. ಬೆಚ್ಚಗಿನ ನೀರಿದ್ದರೂ ಬಟ್ಟೆಗಳು ಒದ್ದೆ ಆಗಿದ್ದರಿಂದ ಸ್ವಲ್ಪ ಚಳಿಯಾಯಿತು. ಹಿಂದಕ್ಕೊರಗಿ ಅವನ ಮೇಲೆ ನಾನು ಒರಕೊಂಡೆ. ನೀನು ದೊಡ್ಡ ರಾಕ್ಷಸ ಅಂತ ಅವನನ್ನು ಸುತ್ತಕೊಂಡಿದ್ದ ಕೈಗಳಿಂದ ಹೇಳಿದೆ. ನನ್ನ ಕೂದಲನ್ನೆಲ್ಲ ಒಂದು ಕಡೆ ಹಾಕಿ ನೋವಾಗ್ತಿದ್ಯಾ ಅಂತ ಮತ್ತೊಮ್ಮೆ ಮುತ್ತು ಕೊಟ್ಟಿದ್ದ. ಹೌದು, ಆರಾಮಾಗಿದೆ ಅಂತ ಗಟ್ಟಿಯಾಗಿ ಕೂಗಿದೆ. ನನ್ನ ಕುತ್ತಿಗೆ ಮೇಲೆ ಬೆರಳುಗಳಿಂದ ನಿಧಾನವಾಗಿ ಸವರಿ ಅಳಬೇಡ ಅಂದರೂ ನೀನೇ ಕೇಳಿಲ್ಲ ಅಂತ ಕೇಳ್ದ. ಅಳು ಬರ್ತಿದ್ರೆ ನಾನೇನು ಮಾಡಲಿ ಅಂತ ನಾನು ಕೇಳ್ತಿದ್ದ ಹಾಗೆ ನನ್ನ ಭುಜದ ಮೇಲೆ ಗಡ್ಡ ಇಟ್ಟ. ನಿನ್ನ ಜೊತೆ ಮಾತಾಡಲ್ಲ ಅಂತ ಹುಚ್ಚು ಕೋಪದಿಂದ ಕೂಗಿದೆ. ನಿಜ ಹೇಳಬೇಕಂದ್ರೆ ಕೋಪ ಏನೂ ಇರಲಿಲ್ಲ, ಸುಮ್ಮನಿದ್ರೆ ಇನ್ನೂ ಜಾಸ್ತಿ ಮಾಡ್ತಾನೆ ಅಂತ ನನ್ನ ಭಯ. ಅವನು ಸ್ವಲ್ಪ ಹಿಂದಕ್ಕೆ ಸರಿದ ಕೂಡಲೇ ಉಸಿರು ಬಿಟ್ಟೆ. ಅವನ ಕೈಗಳು ನೇರವಾಗಿ ನನ್ನ ಸೊಂಟದ ಬಳಿ ಬಂದವು. ಒಮ್ಮೆಗೆ ನನ್ನ ಟೀ ಶರ್ಟನ್ನು ಎಳೆದು ಆಚೆ ಎಸ್ದ. ಚಾಚಿದ ಕಾಲುಗಳನ್ನ ಮೇಲಕ್ಕೆತ್ತಿ ನಾನೇ ಮುದುರುಕೊಂಡೆ.
ನನ್ನ ಭುಜದ ಮೇ ಬೆನ್ನಿನ ಮಧ್ಯಕ್ಕೆ ಅವನ ತುಟಿಗಳು ಬಂದವು. ಅವನ ದಾಳಿಗೆ ತಾಳಲಾರದೆ ಅವನ ಕಡೆ ತಿರುಗಿ ಗಟ್ಟಿಯಾಗಿ ಅಪ್ಕೊಂಡೆ. ಏನು ಮಾಡ್ತಿದ್ಯಾ ನೀನು? ಇದು ಬರೀ ಹಗಲು, ನನ್ನನ್ನು ಹೋಗ್ಬಿಡು ಅಂತ ನಿಧಾನವಾಗಿ ಕೇಳಿದೆ. ಬೇಜಾರು ಹೋಗಬೇಕಲ್ಲ ಅಂತ ನನ್ನ ಹಣೆ ಮೇಲೆ ಬೆರಳುಗಳಿಂದ ಮುಟ್ಟಿ ತೋರಿಸ್ದ. ಒದ್ದೆ ಮಾಡಿಬಿಟ್ಟೆ, ಸುಮ್ಮನೆ ಮಾತಾಡ್ತಿದ್ದೀನಿ, ಆದರೂ ಅವನಿಂದ ದೂರ ಆಗಲಿಲ್ಲ ನಾನು. ಅವನ ಶರ್ಟ್ ಮೇಲಿಟ್ಟ ನನ್ನ ಕೈಗಳು ತೋರಿಸಿ ನನ್ನ ಕಣ್ಣುಗಳಲ್ಲಿ ನೋಡಿದ ಕೂಡಲೇ ನಾನು ಅಡ್ಡವಾಗಿ ತಲೆ ಆಡಿಸ್ದೆ. ಅವನ ನೋಟ ಇನ್ನೂ ಹಾಗೇ ಇರೋದ್ರಿಂದ ಕಣ್ಮುಚ್ಕೋ ಅಂದೆ. ನಿನ್ನನ್ನು ನಂಬಲ್ಲ ಅಂದ. ಅವನು ಕಣ್ಮುಚ್ಚಿದ ಕೂಡಲೇ ಅವನ ಶರ್ಟನ್ನು ಸರಿಸಿ ಅವನ ಎದೆ ಮೇಲೆ ಮುತ್ತುಕೊಟ್ಟೆ. ಅವನ ತುಟಿಗಳು ಅಗಲವಾಗಿ ಹಿಂದಕ್ಕೆ ಒರಗ್ದ. ಅವು ಎದ್ದುಬಿಡ್ತಾಳೆ ಅಂತ ಒಮ್ಮೆಗೆ ಮೇಲಕ್ಕೆದ್ದು ಅದರಿಂದ ಹೊರಬರೋಷ್ಟರಲ್ಲಿ ನನ್ನ ಕೈಯನ್ನು ಹಿಡಿದುಕೊಂಡ. ಅಳುಮುಖದಿಂದ ಅವನ ಕಡೆ ನೋಡಿದೆ. ಅವನ ದಾಳಿಗೆ ನಮ್ಮ ದೇಹಗಳ ಮೇಲಿದ್ದ ಬಟ್ಟೆಗಳು ನೆಲಕ್ಕೆ ಬಿದ್ದವು. ಅವನ ಕೈಗಳಲ್ಲಿ ನಾನು ಮುದುರುಕೊಂಡೆ. ಪ್ಲೀಸ್ ಅಂತ ತಲೆ ಎತ್ತಿ ನೋಡಲಿಲ್ಲ ನಾನು. ನನ್ನ ಜೊತೆ ಅವನು ಕೂಡ ಹಾಸಿಗೆ ಮೇಲೆ ಮಲಗ್ದ. ಎ ಸಿ ಗಾಳಿಗೆ ಒದ್ದೆ ಆಗಿದ್ರಿಂದ ತುಂಬ ಚಳಿಯಾಯಿತು. ಇನ್ನೊಮ್ಮೆ ಅಳಲ್ಲ ಸರಿನಾ? ನನ್ನ ಮೇಲೆ ಬರ್ತಿದ್ದ ಅವನಿಗೆ ಕೈ ಅಡ್ಡ ಹಿಡಿದೆ. ಅಳು ಅನ್ನೋದು ಒಂದು ಭಾವನೆ, ಅದನ್ನು ನಾನು ಹೇಗೆ ತಡೀಲಿ ಅಂದ. ಹಾಗಾದರೆ ಇದೇನು? ಆಶ್ಚರ್ಯದಿಂದ ಬಾಯಿ ತೆರೆದು ಕೇಳ್ತಿದ್ದ ನನ್ನನ್ನು ನೋಡಿ ನಕ್ಕು, I want you senorita ಅಂತ ತೆರೆದಿದ್ದ ನನ್ನ ತುಟಿಗಳನ್ನ ತನ್ನ ತುಟಿಗಳಿಂದ ಮುಚ್ಚಿದ. ಬೆಚ್ಚಗೆ ತನ್ನ ಅಪ್ಪುಗೆಯಲ್ಲಿ ಇಟ್ಕೊಂಡ. ಅವನು ತುಟಿಗಳನ್ನ ಬಿಟ್ಟು ಕೂಡಲೇ ಕೋಪದಿಂದ ತಳ್ಳಿ ಕೂದಲು ಮುಡಿ ಹಾಕೊಂಡು ಓಡಿ ಹೋಗ್ತಿದ್ದೆ. ಆದರೆ ಅವನು ಬಿಡಲಿಲ್ಲ. ಉಫ್, ಏನಿದು, ಅಲ್ಲಿ ಅವಿ ಅಳ್ತಿದ್ದಾಳೆ, ಅಜ್ಜಿ ಬಾಗಿಲು ತಟ್ತಾರಾಗ ಚೆನ್ನಾಗಿರುತ್ತಾ ನಿನಗೆ? ರಾತ್ರಿ ಮಾತ್ರ ಅಲ್ಲ ಹಗಲಲ್ಲಿಯೂ ನೀನು ಆಟ ಶುರು ಮಾಡಿದೆ ಅಂತ ನಾನು ಹೇಳ್ತಿದ್ದಾಗ ನನ್ನ ಹೃದಯದ ಆಳದಲ್ಲಿ ಮತ್ತೊಂದು ಮುತ್ತು ಕೊಟ್ಟು ನನ್ನ ಬಾಯಿಯನ್ನು ಮುಚ್ಚಿಸ್ದ. ಅರಿವಿಲ್ಲದೆ ನನ್ನ ಕೈಗಳು ಅವನ ಬೆನ್ನಿನ ಸುತ್ತ ಸುತ್ತಕೊಂಡ್ವು. ಅವನ ಜೊತೆ ಬಿಳಿ ಹೊದಿಕೆ ನನ್ನ ಮೇಲೆ ಸೇರಿಕೊಂಡ್ತು. ನಮ್ಮ ದೇಹಗಳ ಶಾಖಕ್ಕೆ ನಮ್ಮ ದೇಹಗಳ ಮೇಲಿದ್ದ ಒದ್ದೆ ಮಾಯವಾಯಿತು. ಅವನ ಪ್ರೀತಿ ಲೋಕದಲ್ಲಿ ಹೊರಬರುವಾಗ ಅರಿವಿಲ್ಲದೆ ಗೋಡೆಯ ಗಡಿಯಾರವನ್ನು ನೋಡಿದೆ. ನಾಲ್ಕು ಗಂಟೆ ತೋರಿಸ್ತಿತ್ತು. ನಾನು ಹೊಟ್ಟೆ ಸುತ್ತ ಅಪ್ಕೊಂಡಿದ್ದ ಅವನ ಕೈ ಮೇಲೆ ಗಟ್ಟಿಯಾಗಿ ಹೊಡೆದು, ಇಡಿಯಟ್ ನೀನು, ದಿನೇ ದಿನೇ ರೋಮಿಯೋ ಆಟಗಳು ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದಾಗ ನನ್ನ ಬೆನ್ನಿಗೆ ಮತ್ತೊಂದು ಮುತ್ತು ಕೊಟ್ಟ. ನನ್ನನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡ. ದಿನೇ ದಿನೇ ನೀನು ಸುಂದರವಾಗ್ತಿದ್ರೆ ನಾನೇನು ಮಾಡಲಿ ಅಂತೀಯಾ ಅಂತ ಕೇಳ್ದ. ಇದು ಸ್ವಲ್ಪ ಹೆಚ್ಚಾಯಿತು ಅಂತ ಅನ್ನಿಸ್ತಿಲ್ವಾ? ನನ್ನ ಅಳುಮುಖ ನಿನಗೆ ಸುಂದರವಾಗಿ ಕಾಣಿಸ್ತಾ ಅಂತ ಕೋಪದಿಂದ ಕೂಗ್ತಾ ಅವನ ಕಡೆ ತಿರುಗಿದೆ. ಹೌದು ಅಂತ ತಲೆ ಆಡಿಸಿ ಇನ್ನು ಮುಗ್ಧವಾಗಿ ಮುಖ ಮಾಡಿ ನನ್ನ ಮುಖವನ್ನು ನೋಡಿದಾಗ ಆ ತೀಕ್ಷ್ಣವಾದ ನೋಟ ನನ್ನ ಗಲಿಬಿಲಿಗೊಳಿಸಿದಾಗ ಅವನನ್ನು ನೋಡಲಾಗದೆ ಅವನ ಎದೆಯಲ್ಲಿ ಮುಖ ಅಡಗಿಸ್ಕೊಂಡೆ. ಅಜ್ಜಿಗೆ ನಿದ್ದೆ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾಳೆ ಅಂತ ಹೇಳ್ತಾ ನನ್ನ ಕೂದಲನ್ನು ಸರಿ ಮಾಡ್ದ. ಹೀಗೆ ಮಾಡಿ ಶಾಂತಗೊಳಿಸ್ಬೇಡ, ನಾನು ತುಂಬಾ ಕೋಪದಲ್ಲಿದ್ದೀನಿ ಅಂತ ನಾನು ಹೇಳ್ತಾ ಇದ್ದಾಗ, ನಿನ್ನ ಮುಖಕ್ಕೆ ಅಷ್ಟೆಲ್ಲ ಸೀನಿಲ್ಲ ಬಿಡು ಅಂತ ನನ್ನ ಕೆನ್ನೆ ಮೇಲೆ ತುಟಿಗಳನ್ನ ಇಟ್ಟಪ್ಕೊಂಡ. ನಂಗೆ ನಿದ್ದೆ ಬರ್ತಿದೆ ಅಂದೆ.
ಇನ್ನು ಹೇಳಿಲ್ಲ ಯಾಕೋ ಅಂದ್ಕೊಂಡೆ. ಹ್ಞೂ ಆಗಲಿ ಅಂತ ವ್ಯಂಗ್ಯವಾಗಿ ಅಂದ. ನೀನು ಇಷ್ಟು ಮಾತಂದಮೇಲೆ ನಾನು ಮಲಗಲ್ಲ. ಅಷ್ಟು ದೊಡ್ಡ ಮಾತನ್ನ ನಿನ್ನ ನನ್ನ ನಿದ್ದೆ ಮುಖದಾಗ ನೋಡ್ತಿದ್ಯಾ? ಆ ಪದ ನನ್ನ ಬಾಯಿಂದ ಯಾವಾಗ ಬಂತು? ಮತ್ತೆ ಏಳಲು ಹೊರಟಿದ್ದ ನನ್ನ ಏಳಲು ಬಿಡಲಿಲ್ಲ. ಅಬ್ಬಾ ಬಿಡು, ಸ್ವಲ್ಪ ಹೊತ್ತಿರಲ್ಲ. ಅವಿ ಇದ್ದಾಳಲ್ಲ, ನೀನೊಂದು ಮಗುವಿನ ತಾಯಿ ಹಾಗಲ್ಲ. ನಾಲ್ಕು ವರ್ಷಗಳಿಂದ ನನ್ನಿಂದ ಬೈಗುಳ ತಿಂತಿದ್ದ ದಿನಗಳು ನೆನಪಾಗ್ತಿದೆ ಅಂತ ಹೇಳ್ತಿದ್ದಾಗ ಅವನ ಕಡೆ ರೇಗದ ಹಾಗೆ ನೋಡಿದೆ. ಅವನ ಭುಜಗಳನ್ನು ಹಿಡಿದು ಹಿಂದಕ್ಕೆ ತಳ್ಳಿ ಬಿಡಿಸ್ಕೊಂಡು ಎದ್ದು ಕೂತೆ. ನನ್ನ ಉದ್ದನೆಯ ಕೂದಲು ಒದ್ದೆಯಾಗಿದ್ದರಿಂದ ಕಿರಿಕಿರಿ ಅನ್ನಿಸ್ತಿದ್ರೆ ಮೇಲಕ್ಕೆ ಮುಡಿ ಹಾಕ್ಕೊಂಡೆ. ನನ್ನ ಸೊಂಟವನ್ನು ಚಿವುಟದ ಕೂಡಲೇ ಬೆಚ್ಚಿ ಬಿದ್ದು ನೋಡಿದೆ. ಮತ್ತೆ ಅವನ ಕೈ ಆ ಕಡೆ ಬರ್ತಿದ್ರೆ ಕೈ ಮೇಲೆ ಒಂದು ಏಟು ಕೊಟ್ಟು ಫ್ರೆಶ್ ಆಗಲು ಹೋಗ್ಬಿಟ್ಟೆ. ನಾನು ಬರೋ ಅಷ್ಟರಲ್ಲಿ ಅವನು ನಿದ್ದೆ ಮಾಡ್ತಿದ್ದ. ಇದು ನಿಜಕ್ಕೂ ನಂಗೆ ಶಾಕ್ ಆಗೋ ವಿಷಯ. ನಮ್ಮ ರಾವಣ ನಮ್ಮ ರಾವಣ ಮಲಗಿದ್ನಾ? ಅದು ಬರೀ ಹಗಲಲ್ಲಿ. ತಲೆ ಒರೆಸ್ಕೊಳ್ತಾ ಹತ್ತಿರ ಬಂದು ನೋಡಿದೆ. ಅವನು ನಿದ್ದೆಯಲ್ಲಿದ್ದಾನೆ ಅಂತ ನನಗೆ ಗೊತ್ತಾಯಿತು. ಅವನ ಕೂದಲು ಇನ್ನೂ ಒದ್ದೆಯಾಗಿಯೇ ಇತ್ತು. ಕೂ ಕದಲಿಸಿದರೆ ಎದ್ದು ಬಿಡ್ತಾನೆ, ಹಾಗೆ ಬಿಡಲೇಬೇಕಾಯಿತು. ಈಗ ತಾನೇ ಸ್ನಾನ ಮಾಡಿದ್ದ ಕಜ್ಜಿ, ಏನು ಹೇಳೋದು ಅಂತ ಯೋಚಿಸ್ತಾ ಕೂದಲು ಒಣಗಿದ ಮೇಲೆ ಮೇಲಕ್ಕೆ ಮುಡಿ ಹಾಕಿ ಹೊರಗೆ ಬಂದೆ. ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ. ಅಮ್ಮಯ್ಯ ಅಂದ್ಕೊಂಡು ಅವಳಿಗೋಸ್ಕರ ಊಟ ತಯಾರಿಸಲು ಶುರು ಮಾಡಿದೆ. ಅಜ್ಜಿ ಕೂಡ ಅವಳ ಪಕ್ಕದಲ್ಲೇ ಮಲಕ್ಕೊಂಡಿದ್ರು. ನನ್ನ ಫೋನ್ ನೆನಪಾಗಿ ಹೊರಗಡೆ ಓಡಿ ಫೋನ್ ತೆಗೆದುಕೊಂಡೆ. ಡ್ಯಾಡಿ ಇನ್ನೂ ಬಂದಿಲ್ಲ ಅಂದ್ಕೊಂಡು ಕಾಲ್ ಮಾಡಿದೆ. ಸುದರ್ಶನ್ ಅಂಕಲ್ ಹತ್ರ ಇರೋದು ಗೊತ್ತಾಯಿತು. ಇನ್ನು ಈಗ ಅಷ್ಟಾಗಿ ಬರಲ್ಲ ಅಂತ ಅರ್ಥ ಆಯಿತು. ಕೆಲಸದವರು ಬಂದ ಕೂಡಲೇ ಅವಳಿಗೆ ಕೆಲಸಗಳನ್ನ ಒಪ್ಪಿಸಿ ಹಾಲ್ನಲ್ಲಿ ಕೂತೆ ಫೋನ್ ನೋಡ್ಕೊತ ಅಜ್ಜಿ ಮತ್ತು ಅವಿ ಇಬ್ಬರು ಹೊರಗೆ ಬಂದರು. ಕಾಫಿ ಮಾಡು ಅಂತ ಕೂಗಿ ಅಜ್ಜಿ ಕೈಯಲ್ಲಿದ್ದ ಅವಿಯನ್ನು ತೆಗೆದುಕೊಂಡು ಅಳ್ತಿದ್ದ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನ ಶುರು ಮಾಡಿದೆ. ಅವಳಿಗೆ ಊಟ ತಿನ್ನಿಸ್ತಾ ಅಜ್ಜಿಗೆ ಕಾಫಿ ಕೊಟ್ಟು ಕೂತೆ. ಏನ್ರಿ ಹಾಗಿದೆಯಾ ಅಂತ ಕೇಳಿದ್ಲು. ಉಫ್, ನನಗೇನು ಅರ್ಥ ಆಗ್ತಿಲ್ಲ ಅಜ್ಜಿ, ಡ್ಯಾಡಿಗೆ ಕಷ್ಟ ಕೊಡ್ತಿದ್ದೀನ ನಾನು ಅಂತ ದೀನವಾಗಿ ಕೇಳಿದೆ. ಚೇಚೆ, ಅಸ್ಲಿಗೆ ಹಾಗಲ್ಲ, ನಿಮ್ಮ ಡ್ಯಾಡಿ ಭಯ ಏನು ಗೊತ್ತಾ, ಬರೋ ಆಕೆ ನಿನ್ನನ್ನು ಅವರಿಂದ ದೂರ ಮಾಡ್ತಾಳೆ ಅಂತ. ಅದಕ್ಕಿಂತ ಹೆಚ್ಚಿಗೆ ನೀನು ಕಷ್ಟ ಕೊಟ್ಟಿಲ್ಲ. ನಿಜಕ್ಕೂ ನಿನ್ನ ಯೋಚನೆ ಚೆನ್ನಾಗಿದೆ ಶ್ರೀಧಾ. ನಿಮ್ಮ ಅಪ್ಪನ ವಯಸ್ಸಾಗಿದೆ, ಮನೆಯಲ್ಲಿರೋಲ್ಲ, ಇನ್ನು ಜೀವನವನ್ನು ಅನುಭವಿಸೋಕೆ ತುಂಬ ಇದೆ, ಅವರಿಗೆ ಒಡನಾಡಿ ಬೇಕು. ನೀನು ಯಾವಾಗಲೂ ಮಾಡಬೇಕಿತ್ತು, ಆದರೆ ಈಗ ಕಾಲ ಮೀರಿ ಹೋಗಿದೆ, ಈಗ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಮತ್ತೊಬ್ಬ ಹುಡುಗಿಯನ್ನು ನೋಡೋಣ ಅಂದ್ಲು ಅಜ್ಜಿ. ಉಫ್, ಚಂದನ ಅವರೇ ನಮ್ಮ ಡ್ಯಾಡಿಗೆ ಪತ್ನಿ ಆಗ್ತಾರೆ ಅಂದ್ಕೊಂಡಿದ್ದೆ ಅಜ್ಜಿ ಅಂತ ಬೇಜಾರಾಗಿ ಅಜ್ಜಿ ಭುಜದ ಮೇಲೆ ತಲೆ ಇಟ್ಟೆ. ನಾವು ಅಂದ್ಕೊಂಡ್ರೆ ಆಗುತ್ತಾ? ಇಲ್ಲಿ ಬರ್ದಿರಬೇಕು, ಅಸ್ಲಿಗೆ ಅವರಿಗೆ ಒಬ್ರಿಗೊಬ್ರು ಹೇಗೆ ಗೊತ್ತಂತ ಕೇಳೋಕೆ ಮರ್ತುಬಿಟ್ಟೆ ಅಂದ್ಲು ಅಜ್ಜಿ. ನನಗೆ ಕೂಡ ಗೊತ್ತಿಲ್ಲ, ಡ್ಯಾಡಿ ಮನೆಗೆ ಬಂದಮೇಲೆ ಕೇಳಬೇಕು ಅಂತ ಭುಜಗಳನ್ನು ಕದಲಿಸಿದೆ. ಹಾಗಾದರೂ ನೀನು ಯಾಕೆ ಬೇಕಾಬಿಟ್ಟಿ ಮಧ್ಯಾಹ್ನ ಎಣ್ಣೆ ಸ್ನಾನ ಮಾಡಬಾರ್ದು ಅಂತ ಹೇಳಿದ್ನ ಇಲ್ವಾ ಅಜ್ಜಿ ರೇಗಿದ್ಲು. ಎರಡು ಕ್ಷಣ ತಡವರಿಸ್ದೆ. ಅಷ್ಟರಲ್ಲಿ ಆಯಿಲ್ ಇದೆ ಅಂತ ಮಾಡಿದೆ. ಕಿರಿಕಿರಿ ಆಗ್ತಿತ್ತು ಅಂತ ಕವರ್ ಮಾಡಿದೆ. ಸ್ನಾನಕ್ಕೆ ಹೋಗಬೇಡ ಅಂದರೆ ನಾನು ನನ್ನ ಹತ್ರ ಒಂದು ಗಂಟೆಯಿಂದ ಕದಲಲ್ಲ, ನನಗೆ ಕಿರಿಕಿರಿ ಆಯಿತಾ ಅಂತ ಅಜ್ಜಿ ತನಿಖೆ ಮಾಡ್ತಿದ್ರೆ, ಬಾಬೋಯ್ ನಿನಗೊಂದು ದಂಡ ನಮಸ್ಕಾರ, ಸ್ನಾನ ಮಾಡೋದು ಕೂಡ ತಪ್ಪು ಅಂತ ನನಗೆ ಗೊತ್ತಿರಲಿಲ್ಲ ಬಿಡು ಅಂತ ತುಟಿ ತಿರುಗಿಸ್ದೆ. ಅಜ್ಜಿ ನಕ್ಕಿದ್ರು. ಅರ್ಧ ಗಂಟೆ ಅಂದರೆ ಅರ್ಧ ಗಂಟೆ ನಿದ್ದೆ ಮಾಡಿ ಫ್ರೆಶ್ ಆಗಿ ಬಂದ ನಮ್ಮ ಪತಿದೇವರು ನನ್ನನ್ನು ನೋಡಿದ ಕೂಡಲೇ, ಅಡುಗೆ ಮನೆ ಅಂದೆ. ಹಾಗಾದರೆ ನೀನು ಒದ್ದೆ ಹಾಕಿದೀಯಾ ಅಂತ ಕೇಳ್ದ. ಅದು ಅದು ಅಂತ ತಡವರಿಸ್ತಾ ಕೈ ಕಾಲು ತೊಳ್ಕೊಂಡು ಬಂದೆ ಅಂತ ಸುಳ್ಳು ಹೇಳಿದೆ. ಬೆನ್ನಿನ ಮೇಲೆ ಕೈ ಇಡು, ಇರು ತಗೋ, ಸುಳ್ಳು ಹೇಳ್ತೀಯಾ, ಹತ್ರ ಬಾ ಅಂತ ನನ್ನ ಕೈ ಹಿಡಿದು ಎಳೆದುಕೊಂಡ. ಯಾವಾಗಲೂ ಸುಳ್ಳು ಹೇಳ್ತೀಯಾ ಅಂತ ರೇಗ್ದ. ಅವನು ಸುಮ್ಮನಿದ್ರೆ ನನ್ನ ಮೇಲೆ ಇನ್ನೂ ಬಲವಂತ ಮಾಡ್ತಾನಂತ ಭಯ ಆಯಿತು. ನಾವು ಇಷ್ಟು ಹತ್ರ ಇದ್ದೀವಿ ಅಂತ ಅಜ್ಜಿ ಗೊತ್ತಾದರೆ ಏನು ಅನ್ಕೊತಾಳೆ ಅಂತ ಭಯ ಆಯಿತು. ಅವನು ನನ್ನ ಬೆನ್ನಿನ ತುಟಿಗಳನ್ನ ತಂದು ಸುಳ್ಳು ಹೇಳ್ತೀಯಾ ಅಂತ ರೇಗ್ದ. ಇದೆಲ್ಲ ಏನು ಅಂತ ನಾನು ಅವನನ್ನು ಕೇಳಿದೆ. ಇದು ಅಸಲಿಯಾದ ವಿಷಯ, ನನಗೇನು ಅರ್ಥ ಆಗಲ್ಲ. ಅಜ್ಜಿ ಹತ್ರ ಮಲಗಿದಾಳವಿ, ನೀನೇನು ಮಾತಾಡ್ತಾ ಇದೀಯಾ, ಹಗಲು ಕೂಡ ನೀನು ಹೀಗೆ ಮಾಡ್ತೀಯಾ ಅಂತ ನಾನು ಕೇಳಿದೆ. ಅವನು ನನ್ನ ಗಲ್ಲವನ್ನು ಹಿಡಿದು ಯಾರ ಬಳಿ ಹೋಗ್ತೀಯಾ ಅಂತ ಕೇಳ್ದ. ನೀನೊಬ್ಬ ಇಡಿಯಟ್, ರಾತ್ರಿ ಆಗಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಇರು ಅಂತ ಕೇಳ್ತಿದ್ದೆ, ಆದರೆ ಇದು ಹಗಲು ಅಂತ ನಿನಗೆ ಗೊತ್ತಿಲ್ವಾ ಅಂತ ಕೇಳಿದೆ. ಪರವಾಗಿಲ್ಲ ಅಂದ. ಅವನು ನನಗಿಂತ ಆರು ವರ್ಷ ದೊಡ್ಡವನು, ಅದಕ್ಕಾಗಿ ಅವನು ಎಷ್ಟೆಲ್ಲ ಕೆಲಸ ಮಾಡ್ತಿದ್ದಾನೆ, ಅದಕ್ಕಾಗಿ ನಾನು ಅವನನ್ನು ಹತ್ತಿರ ಕೆಳೆದುಕೊಂಡೆ. ನಾನು ಇನ್ನು ಮುಂದೆ ಈ ರೀತಿ ಮಾಡಲ್ಲ ಅಂತ ನನ್ನ ಭುಜದ ಮೇಲೆ ಹೇಳಿ ನನ್ನ ಮಗು ಥರ ಇದ್ದಾನೆ, ನಿನ್ನ ಹತ್ರ ಆಗಿರ್ತಾನೆ ಅಂದ. ನಿನ್ನ ಬುದ್ಧಿ ಹೀಗಿದ್ರೆ ಏನು ಮಾಡಲಿ ಅಂತ ಕೇಳ್ದ. ಏನಿಲ್ಲ, ನೀವು ಯಾವಾಗಲೂ ತುಂಬ ಸುಂದರವಾಗಿರ್ತೀರಾ ಅಂತ. ನಾನು ಇಷ್ಟು ಕೋಪದಿಂದ ಇದ್ದರೂ ನೀನು ಹೀಗೆ ಮಾತಾಡ್ತಿದ್ಯಾ ಅಂತ ಕೇಳಿದೆ. ಅವನ ತಲೆ ಎತ್ತಿ ನನ್ನ ಕಡೆ ನೋಡ್ದ. ನಾನು ತಲೆ ಬಾಗಿಸ್ಕೊಂಡು ಅವನ ಎದೆ ಮೇಲೆ ಮಲಕ್ಕೊಂಡೆ. ನಾನು ಅವನನ್ನು ಪ್ರೀತಿಸ್ತೇನೆ ಅಂತ ಹೇಳಿದೆ. ನಾನು ತುಂಬ ಅದೃಷ್ಟವಂತ ಅಂದ. ಹಾಗಾದರೆ ಇಷ್ಟು ಕೋಪದಿಂದ ಯಾಕಿದೆಯಾ ಅಂತ ಕೇಳಿದೆ. ನಾವಿಬ್ಬರು ಒಂದೇ ರೀತಿ ಇರೋ ದೇವ್ರಿಚ್, ಅದು ಯಾಕೋ ನಂಗೆ ಗೊತ್ತಿಲ್ಲ ಅಂತ ಅಂದ. ಅವನು ನನ್ನ ಅಪ್ಕೊಂಡ. ನಾನು ಅಳ್ತಿದ್ದೆ, ಅದು ಅವನಿಗಿಷ್ಟ ಆಗಲ್ಲ. ಅವನು ನನ್ನ ತುಂಬ ಪ್ರೀತಿಸ್ತಾನೆ, ಅದಕ್ಕೆ ನಾನು ಅವನನ್ನು ತುಂಬ ಪ್ರೀತಿಸ್ತೀನಿ, ನಾನು ನಿನ್ನ ಪಕ್ಕದಲ್ಲಿರ್ತೀನಿ ಅಂತ ಅಂದ. ನನ್ನ ನೋವಿನ ಬಗ್ಗೆ ನಿನಗೇನೂ ಗೊತ್ತಿಲ್ಲ ಅಂತ ಹೇಳಿದೆ. ಇದು ಬರೀ ನಾಟಕ, ನಮಗಿಷ್ಟ ಇಲ್ಲ ಅಂತ ಅಂದ. ಅವನು ನನ್ನ ಅಪ್ಕೊಂಡ. ನಾನು ತುಂಬ ಸಣ್ಣವನು, ನೀನು ನಗ್ತಾ ಇರು ಅಂತ ಕೇಳ್ಕೊಂಡ. ಅವನ ಕೈಯಲ್ಲಿ ನನ್ನ ತಲೆ ಇಟ್ಟು ನನ್ನ ಕಡೆ ನೋಡ್ದ. ನಾನು ನನ್ನ ಕಣ್ಣುಗಳನ್ನ ಅವನಿಗೆ ತೋರಿಸ್ದೆ. ಅವನು ನಗ್ದ. ನೀನು ನನ್ನ ಮದುವೆ ಆಗ್ತೀಯಾ ಅಂತ ಕೇಳಿದೆ. ನಾನು ಮದುವೆ ಆಗಲ್ಲ ಅಂದ. ಹಾಗಾದರೆ ಏನಿದು ಅಂತ ನಾನು ಕೇಳಿದೆ. ಅದು ನಿನ್ನ ನೋಡಿ ನಕ್ಕಾಗ ನಾನು ನಿನ್ನ ಕೈ ಹಿಡಿದೆ. ನನಗಿದು ಬೇಡ, ಇದು ಮದುವೆ ಅಲ್ಲ, ಇದು ಕೇವಲ ಒಂದು ದಾರ. ಹಾಗಾದರೆ ಇದು ಬರೀ ನಾಟಕವಾ ಅಂತ ನಾನು ಕೇಳಿದೆ. ಅದು ನಿನ್ನ ಸಂತೋಷವಾಗಿ ಇಡಲು. ನಾನು ನಿನ್ನನ್ನು ನಂಬಲ್ಲ, ನನ್ನಿಂದ ದೂರ ಇರು ಅಂತ ಹೇಳಿದೆ. ನಾನು ನಿನ್ನ ಕೈ ಹಿಡಿದೆ, ನಿನ್ನ ಮೇಲೆ ಮುತ್ತು ಕೊಟ್ಟರು. ನನ್ನನ್ನು ಸಂತೋಷವಾಗಿಡಲು ನಂಗೆ ನಿದ್ದೆ ಬರ್ತಿದೆ, ಹಾಗಾದರೆ ಮಲಗು ಅಂದ. ನಾನಿದ್ದಾಗ ನೀನು ಇಲ್ಲಿ ಇರ್ತೀಯಾ ಅಂತ ಕೇಳಿದೆ. ನಾನು ಇರ್ತೀನಿ ಅಂದ. ನೀನು ನನಗೆ ಪ್ರೀತಿ ತೋರಿಸ್ತೀಯಾ ಅಂತ ಕೇಳ್ದ. ಯಾವಾಗಲೂ ತೋರಿಸ್ತೀನಿ. ನೀನು ನನ್ನ ಪ್ರೀತಿಸ್ತೀಯಾ ಅಂತ ಕೇಳಿದೆ. ಹೌದು, ನನ್ನಿಂದ ಜಾಸ್ತಿ ಪ್ರೀತಿಸ್ತೀನಿ. ನೀನು ಸುಳ್ಳು ಹೇಳ್ತಿಲ್ಲ?
ನೀನು ನನ್ನನ್ನು ಪ್ರೀತಿಸೋದು ನನಗೆ ಗೊತ್ತಿದೆ, ನಾನು ನಿನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳಿದೆ. ನಾನು ನಿನಗೆಲ್ಲ ಕೊಡ್ತೀನಿ ಅಂದ. ನನಗೇನು ಬೇಡ, ನೀನು ಸಾಕು. ನಾಳೆ ಏನಾಗುತ್ತೆ ಅಂತ ನಿನಗೇನೂ ಗೊತ್ತಿಲ್ಲ ಅಂದ. ನನಗೇನೂ ಆಗಲ್ಲ, ನನಗೆ ನೀನು ಸಾಕು, ನನ್ನನ್ನು ಮದುವೆ ಆಗ್ತೀಯಾ ಅಂತ ಕೇಳಿದೆ. ನಾಳೆ ಹೇಳ್ತೀನಿ ಅಂದ. ಹಾಗಾದರೆ ನಾನು ಯಾಕೆ ಇಲ್ಲಿ ಬಂದೆ ಅಂತ ಕೇಳಿದೆ. ಇಲ್ಲ, ನೀನು ಕೇವಲ ನನ್ನನ್ನು ನೋಡಿ ನಗಬೇಕು ಅಂತ ಹೇಳಿದೆ. ಅವನು ನನ್ನನ್ನು ಅಪ್ಕೊಂಡ, ನನ್ನ ಹಣೆ ಮೇಲೆ ಮುತ್ತು ಕೊಟ್ಟ, ಯಾವಾಗಲೂ ನಗ್ತಾ ಇರು ಅಂದ.